ಸಂದರ್ಭದಲ್ಲಿ ವಾಕ್ ಪ್ರಹಾರ ಜೋರಾಗ್ತಾ ಇದೆ. ಯಾವ ರೀತಿ ಎಲ್ಲೆ ಮೀರಿ ಪದ ಬಳಕೆಯನ್ನ ಮಾಡ್ತಾ ಇದ್ದಾರೆ ಅಂತಂದ್ರೆ, ಒಂದ್ ಕಡೆ ಆರೋಪ, ಮತ್ತೊಂದು ಕಡೆ ಪ್ರತ್ಯಾರೋಪ, ಒಂದ್ ಕಡೆ ಚಾಲೆಂಜಸ್ ಜೋರಾಗಿ ನಡೀತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಶಿವರಾಜ್ ತಂಗಡಗಿ ಅವರು ಸಿಟಿ ರವಿಗೆ ಕೌಂಟರ್ ಕೊಡುವಂತಹ ಕೆಲಸವನ್ನ ಮಾಡಿದ್ದಾರೆ. ct ravi ಅಪ್ಪನಿಗೆ ಹುಟ್ಟಿದ್ರ ಬಗ್ಗೆ ಮಾತಾಡಿದ್ದಾರೆ. ನೀವು ಯಾರಿಗೆ ಹುಟ್ಟಿದ್ದೀರಿ ಅಂತ ನಾನು ಕೇಳೋದಿಲ್ಲ, ನಮ್ಮ ತಾಯಿಯನ್ನ ಬಿಜೆಪಿ ಆಫೀಸ್ಗೆ ಕರ್ಕೊಂಡು ಬರ್ತೀನಿ, ಅಲ್ಲೇ ಪ್ರಶ್ನೆ ಮಾಡಿ ಅಂತ ಶಿವರಾಜ್ ತಂಗಡಗಿ ct ravi ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಇದೇ ಸಂದರ್ಭದಲ್ಲಿ ct ravi ಅಲ್ಲ ನೀನು, ಲೂಟಿ ರವಿ, ನಿನ್ನ ಹಾಗೆ ಸಂಸ್ಕೃತಿ ಇಲ್ಲದೆ ನಾನು ಮಾತಾಡಲ್ಲ ಅಂತ ವಾಗ್ದಾಳಿಯನ್ನ ನಡೆಸಿದ್ದಾರೆ.
ಅವರಿಗೆ ಕಪಾಳಕ್ಕೆ ಹೊಡೀನಿ ಅನ್ನೋರನ್ನ ನೀವು ಸಚಿವ ಸಂಪುಟದಲ್ಲಿ ಇಟ್ಕೊಳ್ಳೋದೇ ಒಂದು ಅಪರಾಧ. ಗುಂಡಾನನ್ನು ಗುಂಡಾ ಪಟ್ಟಿಯಲ್ಲಿ ಇಟ್ಟು ಜೈಲಿಗೆ ಕಳಿಸ್ಬೇಕಾಗಿತ್ತು. ನೀವು ಅವ್ರನ್ನ ಸಚಿವ ಸಂಪುಟದಿಂದ ತೆಗೆದಾಕಬೇಕು ಅಂತೇಳಿ ನಾನು ಅವ್ರನ್ನ ಆಗ್ರಹ ಮಾಡ್ತೇನೆ. ಮತ್ತು ಚುನಾವಣಾ ಆಯೋಗ ತಕ್ಷಣ ಮೊಕದ್ದಮೆ ದಾಖಲಿಸಿ ಕ್ರಮ ಕೈಗೊಳ್ಳಬೇಕು ಅಂತ ಆಗ್ರಹಿಸ್ತೇನೆ.
ಭೀತಿ ಎದುರಾಗಿದೆ ಅಥವಾ ಯಾವ ರೀತಿ ಅಂತ ಈ ರೀತಿ ಅಂದ್ರೆ
ಸೋಲ್ತಾರ್ರಿ, ಅವ್ರು ಗೆಲ್ಲಕ್ಕೆ ಸಾಧ್ಯನೇ ಇಲ್ಲ. ಜನ ಮೋದಿ ಇವ್ರು ಹತಾಶರಾಗಿದ್ದಾರೆ. They are all upset. ಹಾಗೆ ಅವ್ರಂಗೆ ಮಾತಾಡ್ತಿರೋದು. ಇಲ್ಲಾಂದರೆ ಮಾನ್ಯ ಮುಖ್ಯಮಂತ್ರಿಗಳು ಮನೆ ಹಾಳಾಗಲಿ ಅನ್ನೋ ಶಬ್ದ ಪದ ಪ್ರಯೋಗ ಮಾಡೋದು, ಇವ್ರು ಕಪಾಳ ಕೊಡಿರಿ ಅನ್ನುವಂಥದ್ದನ್ನ ಹೇಳೋದು, ಇವೆಲ್ಲವೂ ಕೂಡ ಬುದ್ಧಿ ಸರಿ ಇದ್ದರೆ ಯಾರು ಹೇಳ್ತಾರಾ?
ಇವತ್ತು ನನ್ನ ವಿರುದ್ಧ ಸ್ಟೇಟ್ಮೆಂಟ್ ಕೊಡುವಂಥ ಸನ್ಮಾನ್ಯ ct ravi ಅವರು ನನಗೊಂದು ಮಾತು ಹೇಳಿದ, ಅವ್ರ ಅಪ್ಪ ಹುಟ್ಟಿದ್ರೆ ಅಂತ. ನಾನು ಇದನ್ನು ಭಾಳ ಚೆನ್ನಾಗಿ ಕೇಳ್ತೀನಿ ct ರವಿಯವರೇ, ನೀವು ಯಾರಿಗೆ ಹುಟ್ಟಿದ್ರಿ, ಏನು ಹುಟ್ಟಿದ್ರಿ ಅಂತ ನಾನು ಹೇಳ್ಬೋದಾಗಿತ್ತು. ನನಗೆ ನಿನ್ನಷ್ಟು ಕೆಟ್ಟ ಲೆವೆಲ್ದಾಗ ಕೆಳಗಿಳಕ್ಕೆ ನಾನು ಇಷ್ಟಪಡಂಗಿಲ್ಲ. ನನ್ನ ತಾಯಂದ್ರಿಗೆ ಗೊತ್ತಿರುತ್ತೆ, ನಿನ್ನ ತಾಯಂದ್ರಿಗೆ ಗೊತ್ತಿರುತ್ತೆ ಯಾರು ಹುಟ್ಟಿದ್ದಾರೆ ಅಂತ. ಅಷ್ಟು ಮಿಕ್ಕಿ ಹುಟ್ಟಿದ್ದ ಬೇಕು ಅಂತ ನಿಮ್ಮ ತಲೆಯಾಗಿದ್ರೆ ನನ್ನ ತಾಯಿನ ಕರ್ಕೊಂಬರ್ತೀನಿ ಬಿಜೆಪಿ ಪಕ್ಷದ ಆಫೀಸಿಗೆ. ಎಂದ ಡೇಟ್ ಕೊಡ್ತೀರಿ ಕೊಡ್ರಿ. ಕೊಡಕ್ಕೆ ಸಿದ್ಧರಿದ್ದೀರಾ? ನಾನು ಕೇಳಿದ ಕ್ವಶನ್ಗೆ ಉತ್ತರ ಕೊಡಕ್ಕೆ ಸಿದ್ಧರಿದ್ದೀರಾ? 2 ಕೋಟಿ ಉದ್ಯೋಗ ಎಷ್ಟು ಕೊಟ್ರಿ ಅಂತ ಹೇಳ್ರಿ, ಪ್ರಶ್ನೆಗೆ ಹೇಳ್ರಿ. ನರೇಗಾ ಯೋಜನೆಗೆ 150 ಮಾನವ ಜನ ಕೊಟ್ಟಿದ್ವಿ ಇಲ್ಲ ಅಂತ ಕರೆಯವನ್ನ ಸುಳ್ಳು ಅಂತ ಅದನ್ನು ಹೇಳಿ.